ಅನಧಿಕೃತ ಸಿಬಿಎಸ್ಸಿ, ಐಸಿಎಸ್ಸಿ ಶಾಲೆಗಳ ವಿರುದ್ಧ ಕ್ರಮಕ್ಕೆ ಆಗ್ರಹ. ಕೋಲಾರ ಜಿಲ್ಲೆಯಲ್ಲಿ ಅನುಮತಿ ಇಲ್ಲದೆ ಸಿಬಿಎಸ್ಸಿ ಮತ್ತು ಐಸಿಎಸ್ಸಿಗೆ ವಿದ್ಯಾರ್ಥಿಗಳನ್ನ ದಾಖಲು ಮಾಡಿಕೊಳ್ಳುವ ಮೂಲಕ ಮಕ್ಕಳ ಭವಿಷ್ಯದ ಜೊತೆ ಚೆಲ್ಲಾಟ ಆಡುತ್ತಿರುವ ವಿದ್ಯಾಸಂಸ್ಥೆಗಳ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿ ಕರ್ನಾಟಕ ಮಾನವ ಹಕ್ಕುಗಳ ಸಮಿತಿಯಿಂದ ನಗರದಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸುವ ಜೊತೆಗೆ ಡಿಡಿಪಿಐಗೆ ದೂರು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ಮಾನವ ಹಕ್ಕುಗಳ ಸಮಿತಿ ರಾಜ್ಯಾಧ್ಯಕ್ಷ ಗಲ್ಪೇಟೆ ಕೆಸಿ ಸಂತೋಷ್, ಅನುಮತಿ ಇಲ್ಲದೆ ಶಾಲೆಗಳಲ್ಲಿ ದಾಖಲಾತಿ ನಡೆಸುತ್ತಿದ್ದರೂ ಸಂಬಂಧಪಟ್ಟ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಕ್ರಮ ಕೈಗೊಳ್ಳದೆ ವಿದ್ಯಾಸಂಸ್ಥೆಗಳ ಜೊತೆಗೆ ಶಾಮೀಲಾಗುವ ಮೂಲಕ ವಿದ್ಯಾರ್ಥಿಗಳು ಮತ್ತು ಪೋಷಕರನ್ನು ವಂಚಿಸುತ್ತಿದ್ದಾರೆಂದು ದೂರಿದರು. ಹೀಗಾಗಿ ಖಾಸಗಿ ಶಾಲೆಗಳು ನಾಮಫಲಕದಲ್ಲಿ ಸಿಬಿಎಸ್ಇ ಮತ್ತು ಐಸಿಎಸ್ಇ ಅನುಮತಿ ಶುಲ್ಕದ ಮಾಹಿತಿಯನ್ನ ಪ್ರಕಟಿಸಲು ಸೂಚನೆ ನೀಡಬೇಕೆಂದು ಜಿಲ್ಲಾಧಿಕಾರಿ, ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಪ್ರಯೋಜನವಾಗಿಲ್ಲ. ಇನ್ನಾದರೂ ತಕ್ಷಣ ಕ್ರಮ ಕೈಗೊಳ್ಳಬೇಕಿದ್ದು, ತಪ್ಪಿದ್ದಲ್ಲಿ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಸಂತೋಷ್ ಎಚ್ಚರಿಸಿದರು. ಸಮಿತಿ ಮುಖಂಡರಾದ ರವಿ ಚಂಗಣ್ಣ, ಶ್ರೀನಾಥ್, ರಂಜಿತ್ ಕುಮಾರ್, ನರಸಿಂಹರಾಜು, ಮಂಜುನಾಥಸ್ವಾಮಿ, ಕಿರಣ್ ಕುಮಾರ್, ವಿನೋದ್, ಅಮ್ಮು, ನಟರಾಜ್, ಪ್ರಭು, ಮುನಿರಾಜ್, ಜಗನ್ನಾಥ್ ಹಾಜರಿದ್ದರು.
ಆ, ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆ ಇವರಿಗೆ ಒಂದು ಲೆಟರ್ ಬರೀತಾರೆ. ಸೊ ಜಿಲ್ಲೆಯಲ್ಲಿರುವಂತಹ ಶಾಲೆಗಳ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ವರದಿ ಸಲ್ಲಿಸಿ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಮಾಡ್ದಾದ ಮೇಲೆ ಏಳನೇ ತಿಂಗಳಲ್ಲಿ ಆ, ಉಪನಿರ್ದೇಶಕರು ಎಲ್ಲ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಆ, ಜ್ಞಾಪಕ ಪುಸ್ತಕ ಮೂಲಕ ಹೊರಡಿಸ್ತಾರೆ. ಏನು, ಯಾವ ಶಾಲೆಗಳು ಯಾವ್ಯಾವ ಅನುಮತಿ ಪಡ್ಕೊಂಡಿದೆ, ಯಾವ ಮಾಧ್ಯಮದಲ್ಲಿ ನಡೆಸ್ತಾ ಇದ್ದಾರೆ, ಸಿ ಬಿ ಎಸ್ ಸಿನ I C S ಸಿನ ಸ್ಟೇಟ್ ಸಿಲೆಬಸ್ ಅಲ್ಲಿ ನಡೆಸ್ತಾ ಇದ್ದಾರೆ, ಸಂಪೂರ್ಣ ವರದಿ ಕೊಡಿ ಅಂತ ಹೇಳ್ಬಿಟ್ಟಿದೆ ಆದೇಶ ಹೊರಡಿಸ್ತಾರೆ. ಈ ಆದೇಶಕ್ಕೆ ಕಿಮ್ಮತ್ತು ಕೊಡದ ಶಿಕ್ಷ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಏನು ಜಿಲ್ಲೆಯಲ್ಲಿ ಇರುವಂತವ್ರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ನಾಲ್ಕು ತಿಂಗಳು ಕಳೆದ್ರೆ ಕೂಡ ಇದುವರೆಗೂ ಯಾವುದೇ ಶಾಲೆಗಳು ಮಾಹಿತಿನೂ ಇಲ್ಲ, ಯಾವ ಶಾಲೆಗಳ ವಿರುದ್ಧ ಕ್ರಮ ಜರುಗಿಸಿದೀವಿ ಅನ್ನೋದಿಲ್ಲ, ಏನೂ ಇಲ್ಲ. ಇದ್ರಲ್ಲಿ ನೋಡಿದ್ರೆ ಈಗ ನಾವು ಪೋಷಕರಿಗೆ ತುಂಬಾ ವಂಚನೆ ಆಗ್ತಾ ಇದೆ. ಯಾಕಂದ್ರೆ I C S C C B S C ಅಂತ ಸೇರ್ಸ್ಕೊಂತಾರೆ. ನೀಟ್ ಎಕ್ಸಾಮ್ ಬರೆಯಕ್ ಹೋದಾಗ ಅಲ್ಲೊಂದು ಕಾಲಮ್ ಸಿಗುತ್ತೆ, ಏಟ್ ಟು ಟೆಂತ್ ಎಲ್ಲಿದ್ದೀರಾ, ಎಲ್ಲಿ ಓದಿದ್ದೀರಾ, ಯಾವ ಮೀಡಿಯಮ್ಮು, ಯಾವ ಶಾಲೆ ಏನು ಅಂತ. ಅಲ್ಲಿ ಹೋದಾಗ ಗೊತ್ತಾಗುತ್ತೆ, ಓ ಇದು state syllabus, I C S C ಅಲ್ಲ, ಸಿ ಬಿ ಎಸ್ ಸಿ ಅಲ್ಲ.
ಅವಾಗ ಪೋಷಕರು ಬಂದಿದೆ, ನನಗೆ ವಂಚನೆ ಆಗಿದೆ ಅಂತ ಹೇಳಿ ಅವಾಗ ಎಚ್ಚೆತ್ಕೊಳ್ಳೋ ತರ ಆಗುತ್ತೆ. ಶಾಲಾ ಶಿಕ್ಷಣ ಇಲಾಖೆಯವರು, ಡಿ ಡಿ ಪಿ I ಅವರು ಇದನ್ನೆಲ್ಲ ಮನಗೊಂಡು ಕ್ರಮ ಜರುಗಿಸ್ಬೇಕಾಗಿರೋದು ಅವರು. ಪ್ರತಿಯೊಂದು ಶಾಲೆಗಳಿಗೂ ಹೋಗಿ ಕೂಲಂಕುಷ ಪರಿಶೀಲನೆ ಮಾಡಿ ಮಾಹಿತಿ ತಗೊಂಡು ಪೋಷಕರ ಹತ್ರ ಮೀಟಿಂಗ್ ತಗೊಂಡು ಇದು ಸಿ ಬಿ ಎಸ್ ಸಿ ಸೇರಿಸಿದ್ರ I C C ಸೇರಿಸಿದ್ರ ಅಂತ ಕೇಳಿದಾಗ ಮಾತ್ರ ಈ ತಡೆಗಟ್ಟಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದ್ರೆ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ತುಂಬಾ ವಂಚನೆ ಆಗ್ತಾ ಇದೆ ಇದರಿಂದ. ಯಾಕಂದ್ರೆ ಪೋಷಕರಿಗೆ ಯಾವ ಶಾಲೆಗಳು ಸಿ ಬಿ ಎಸ್ ಸಿ ಮಾನ್ಯತೆ ಪಡೆದಿದೆ, ಯಾವ್ದು I C S C ಮಾನ್ಯತೆ ಪಡೆದಿದೆ ಅಂತ ಹೇಳ್ಬಿಟ್ಟು ಮಾಹಿತಿ ಇಲ್ಲ. ಯಾಕಂದ್ರೆ ಈ ಅಧಿಕಾರಿಗಳು ಕೊಡಲ್ಲ. ಯಾಕಂದ್ರೆ ಖಾಸಗಿ ಶಾ ಶಾಲೆಗಳ ಜೊತೆಯಲ್ಲಿ ಶಾಮೀಲರಾಗಿರ್ತಾರೆ. ತಿಂಗಳಿಗೆ ಇಷ್ಟು ಅಂತ ವಸೂಲಿ ಮಾಡ್ಕೊಂತಾರೆ, ಖಂಡಿತ ವಸೂಲಿಗಳು ಮಾಡ್ಕೊಂತಾರೆ. ಯಾಕಂದ್ರೆ ಈಗ ಕಣ್ಣು ಮುಚ್ಕೊಂಡು ಇವ್ರೇನು ಓಡಾಡ್ತಾ ಇರಲ್ಲ. ಇದರಿಂದ ಈ ದಿನ ಹೋರಾಟ ಇಟ್ಕೊಂಡಿದ್ವಿ. ಹೋರಾಟಕ್ಕೆ ನವೆಂಬರ್ ಒಳಗೆ ನಮಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಮಾಹಿತಿ ಕೊಡ್ಲಿಲ್ಲ ಅಂದ್ರೆ ಇನ್ನ ಉಗ್ರವಾದ ಹೋರಾಟದ ಮುಖಾಂತರ ನಮ್ಗೆ ನ್ಯಾಯ ದೋಷ ಕೊಡ್ತೀವಿ ಅಂತ ಹೇಳ್ಬಿಟ್ಟಿದೆ ತಿಳಿಸಿದ್ವಿ.
ಸರ್, ಈಗ ಮೇಲ್ನೋಟಕ್ಕೆ ಎಷ್ಟು ಶಾಲೆಗಳು ಅನುಮತಿ ಪಡೆದಿದ್ದಾರೆ, ಎಷ್ಟು ಶಾಲೆಗಳು?
ತೆಗ್ದಿರೋದು ಬಂದಿದೆ, ಕೋಲಾರ ಚಿಕ್ಕಬಳ್ಳಾಪುರ ಬಂದಿದೆ, ಸಿ ಬಿ ಎಸ್ ಸಿ ಬಂದಿದೆ ಇಪ್ಪತ್ತೈದನೇ ಮಾನ್ಯತೆ ಇರೋದು, I C I C ಬಂದಿದೆ ಹತ್ತೇ ಇರೋದು. ಇನ್ನೂರು ಚಿಲ್ಲರೆ ಶಾಲೆಗಳಿದೆ ಕೋಲಾರ ಚಿಕ್ಕಬಳ್ಳಾಪುರದಲ್ಲಿ. ಖಾಸಗಿ ಶಾಲೆಗಳು ಇನ್ನೂರ ಚಿಲ್ಲರೆ ಮೇಲೆ ಇದೆ ಶಾಲೆಗಳು. ಇದರಲ್ಲಿ ಇಷ್ಟು ಮಾತ್ರ ಮಾನ್ಯತೆ ಪಡೆದಿದ್ರೆ ಬೇರೆ ಇದರಲ್ಲಿ ಯಾವ ಮಾಧ್ಯಮ ನಡೆಸ್ತಾ ಇದ್ದಾರೆ? ಸಿ ಬಿ ಎಸ್ ಸಿನೇ ನಡೆಸ್ತಾ ಇದ್ದಾರೆ, I C C ನಡೆಸ್ತಾ ಇದ್ದಾರೆ. ಅದು ತನಿಖೆ ಮಾಡಬೇಕಾಗಿರೋದು ಅಧಿಕಾರಿಗಳ ಜವಾಬ್ದಾರಿ. ಬೇಜವಾಬ್ದಾರಿತನದಿಂದ ದೂರು ಕೊಟ್ಟರೆ ಕೂಡ ಕ್ರಮ ಜರುಗಿಸದೇ ಇದ್ದಾರೆ. ಅದ್ರ ಜೊತೆಗೆ I C S C C B S C ಅಂತ ಹೇಳ್ಬಿಟ್ಟು ಹೆಚ್ಚಿನ ಶುಲ್ಕ ಪಡಿತಾ ಇರೋದು. ನಮ್ದು ಆಗ್ರಹ ಏನು ಅಂದ್ರೆ ಈಗ C B S C I C C ಏನು ನಿಮ್ಗೆ ಮಾನ್ಯತೆ ಕೊಟ್ಟಿದ್ದಾರೆ ಆ ಪತ್ರನ ನೋಟಿಸ್ ಬೋರ್ಡ್ ಅಲ್ಲಿ ಹಾಕ್ಬೇಕು. ಮತ್ತೆ ಗೌರ್ಮೆಂಟ್ ಇಂದ ಏನ್ ಸರ್ಕಾರದಿಂದ ಶುಲ್ಕ ಇಷ್ಟೇ ಪಡಿಬೇಕಂತ ವಿಧಿಸಿದಾರಲ್ವಾ, ಅದನ್ನು ನೋಟಿಸ್ ಬೋರ್ಡ್ ಅಲ್ಲಿ ಹಾಕ್ಬೇಕು. ಯಾಕಂದ್ರೆ ಮಾಹಿತಿ ಇರುತ್ತೆ ಪೋಷಕರಿಗೆ ಹೋಗಿದ ತಕ್ಷಣ ಅದು ದೊಡ್ಡದಾಗಿ ಹಾಕ್ಬೇಕು ಅಂತ ಹೇಳಿದ್ವಿ. ಫೈವ್ ಬೈ ಸಿಕ್ಸ್ ಅಲ್ಲಿ ದೊಡ್ಡದಾಗೆ ಹಾಕ್ಬೇಕು ಅಂತ. ಯಾಕಂದ್ರೆ ಎಲ್ಲೋ ಒಂದು ಪೇಪರ್ ಅಲ್ಲಿ ತ್ರೀ ತ್ರೀ ಫೋರ್ ಶೀಟ್ ಅಲ್ಲಿ ತಗೊಂಬಂದಿದೆ ಹಾಕ್ಬಿಟ್ಟಿದೆ, ನೀವು ನಾವು ಮಾಹಿತಿ ಕೊಡ್ತೀವಿ ಮಾಹಿತಿ ಕೊಡ್ತೀವಿ ಅಂದ್ರೆ ಆಗಲ್ಲ. ದೊಡ್ಡದಾಗಿ ಹಾಕ್ಬೇಕು ಅಕ್ಷರಗಳಲ್ಲಿ. ದೊಡ್ಡದಾಗ ಹಾಕಿದ್ರೆ ಮಾತ್ರನೇ ಜನಗಳು ಇಲ್ಲೇನೋ ಹಾಕಿದಾರಪ್ಪ ಅಂತ ಹೇಳ್ಬಿಟ್ಟು ಓದಿದ್ರೆ ಇದು ಮಾನ್ಯತೆ ಇದೆಯಾ ಇಲ್ಲ ಅಂತ ಹೇಳ್ಬಿಟ್ಟು ಪೋಷಕರು ವಂಚನೆ ತಪ್ಪಿಸೋದಕ್ಕಾಗುತ್ತೆ. ಆಮೇಲೆ ವಿದ್ಯಾರ್ಥಿಗಳು ಕೂಡ ಭವಿಷ್ಯ ಕೂಡ ಆ ಒಳ್ಳೆ ರೀತಿಯಲ್ಲಿ ಅತ್ಯುತ್ತಮವಾಗಿ ವಿದ್ಯಾ ಭವಿಷ್ಯ ಕೂಡ ಉಂಟಾಗುತ್ತೆ.